ಚಿಕ್ಕೋಡಿ ಬ್ರೇಕಿಂಗ್. ಎಮ್ ಇ ಎಸ್ ಪುಂಡರು ಪುಂಡಾಟಿಕೆ ಖಂಡಿಸಿ ಅಥಣಿಯಲ್ಲಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿಯ ತಡೆದು ಕರವೇ ಪ್ರತಿಭಟನೆ. ಮಹಾರಾಷ್ಟ್ರದ ಸಾರಿಗೆ ಬಸ್ಗಳನ್ನು ತಡೆದು ಕರವೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರಪ್ಪಂದೇನೈತಿ, ಬೆಳಗಾವಿ ನಮ್ದೈತಿ ಅಂತ ಘೋಷಣೆ ಕೂಡ ಕೂಗ್ತಾ ಇದ್ದಾರೆ. ಬೆಳಗಾವಿ, ಕಾರವಾರ, ಬೀದರ್, ಬಾಲ್ಕಿ ನಮಗ್ ಬೇಕು ಎಂದು ಪುಂಡಾಟಿಕೆ ನಡೆಸಿದ ಎಮ್ ಇ ಎಸ್ ಪುಂಡರು ಎಮ್ ಇ ಎಸ್ ವಿರುದ್ಧ ಧಿಕ್ಕಾರ ಕೂಗಿ ಕರವೇ ಆಕ್ರೋಶ.
ತೊಲಗಿಸಿ, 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 ತೊಲಗಿಸಿ. ಧಿಕ್ಕಾರ. ಕನ್ನಡಿಗರ ಕರ್ಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಯಾರಪ್ಪಂದೇನೈತಿ? ಬೆಳಗಾವಿ ನಮ್ದೈತಿ. ಯಾರಪ್ಪಂದೇನೈತಿ? ಬೆಳಗಾವಿ ನಮ್ದೈತಿ. ಯಾರಪ್ಪಂದೇನೈತಿ? ಬೆಳಗಾವಿ ನಮ್ದೈತಿ. ಕನ್ನಡಿಗರ ಕರ್ಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಧಿಕ್ಕಾರ, ಧಿಕ್ಕಾರ. ಕನ್ನಡಿಗರ ಕರ್ಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಕನ್ನಡಿಗರ ಕರ್ಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಧಿಕ್ಕಾರ, ಧಿಕ್ಕಾರ. ಕನ್ನಡಿಗರ ಕರ್ಕುತ್ತಿರುವ ಎಂಇಎಸ್.